ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಫೋರ್ ಡೇಸ್ ಬ್ಯಾಕ್ ವೀಡಿಯೋ ಆಗಿರುತ್ತೆ. ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because time ಇಲ್ಲ ಅಷ್ಟೇ, ಬೇರೆ ಏನೂ ಇಲ್ಲ. ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಟೀ ಮಾಡಿಟ್ಟಿದ್ರು ನಮ್ಮ ಮನೆಯವರು, ಬಿಸಿ ಬಿಸಿ ಟೀ ಕುಡ್ದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡೆ. ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಕುಡಿದ್ಬಿಟ್ರೆ ಏನೋ ಒಂಥರ ನೆಮ್ಮದಿ. ಪಾಪ ನಮ್ಮ ಮನೆಯವರು ಇವತ್ತು ಸ್ಪೆಷಲಾಗಿ ಡೇ ಶುರು ಮಾಡಿಸಿದ್ದಾರೆ, ಸ್ಪೆಷಲಾಗಿ ಟೀ ಬೇರೆ ತಂದಿಟ್ಟಿದ್ದಾರೆ. ಇವತ್ತಿನ ಚೆನ್ನಾಗಿರುತ್ತೆ ಅಂದ್ಕೊತೀನಿ. ಎಲ್ಲ ಕಪ್ಸೆಲ್ಲ ತೊಗೊಂಡು ಕೆಳಗಡೆ ಹೋಗ್ತಾಯಿದ್ದೆ. ಅವ್ರದ್ದು ಎರಡು ಕಪ್ ಅಲ್ಲೇ ಬಿಟ್ಟಿದ್ದರು. ಕಪ್ಸ್ ತೊಗೊಂಡು ಕೆಳಗಡೆ ಹೋಗಿ ನೋಡ್ತೀನಿ ಏನು ಮಾಡ್ತಾಯಿದ್ದಾರೆ ನನ್ನ ಹಸ್ಬೆಂಡು ಅಂತ. ನಾನು ಕೆಳಗಡೆ ಹೋಗೋಷ್ಟರಲ್ಲಿ ಅಲ್ಲಿ ಬೆ ಚಿಕನ್ ಫ್ರೈ ಮಾಡಿಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ರು. ನಾನು ಹೋಗ್ಬಿಟ್ಟು ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದೆ. ಅಲ್ಲಿ ಬಿರಿಯಾನಿ ಮಾಡ್ತಾಯಿದ್ದಾರೆ.
ಬಿರಿಯಾನಿ
ಆಮೇಲೆ
ಗೊಜ್ಜು ಬಾಡೆ ಆಗಿದೆ, ಕಬಾಬು.
ಆಮೇಲೆ ಇವತ್ತೇನು ಸ್ಪೆಷಲು?
ಭಯಂಕರ ದಿವಸದ ಆಸೆ, ಅದಕ್ಕೆ ತಿನ್ನಬೇಕು ಅಂದ್ಬಿಟ್ಟು ನಾನೇ ಮಾಡ್ತೀನಿ. ನೀನು ಮಾಡೋಷ್ಟ್ರೊಳಗಡೆ ಆಯ್ತಿದೆ. ಹ್ಞೂ ನೋಡಿ ಹಂಗಿದೆ, ಕುಕ್ ಆಗ್ತಾಯಿದೆ. ಟೇಸ್ಟ್ ನೋಡ್ತೀನಿ ಒಂಚೂರು.
ನಾನು ಬೇಡ, ನಾನು ನೋಡಿದ್ದೆ ಸಾಕು. ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಅವರು ಒಂದು ಮುತ್ತು ಕೊಟ್ಟರು. ಖುಷಿ ಆಯಿತು. ಬೆಳಗ್ಗೆ ದಿನ ನಿಜ ತುಂಬ ಚೆನ್ನಾಗಿ ಶುರು ಆಯಿತು. ಫುಲ್ ಹ್ಯಾಪಿಯಾಗಿ ಹೋಗಿ ಮೇಲ್ಗಡೆ ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಅಣ್ಣ ಊರಿಂದ ಬಂದಿದ್ದರು, ರೂಮಲ್ಲಿದ್ದರು. ಏನು ಮಾಡ್ತಿದ್ದಾರೆ ನೋಡೋಣ ಅಂತ ಹೋದೆ.
ಎಲ್ಲ ಲಾಗ್ ಮಾಡೋದೇ ಕೆಲಸ ನಿಮ್ದು.
ಇವತ್ತು ಇವತ್ತು ಬೆಳಗ್ಗೆನೆ ನನ್ನ ಗಂಡ ಏನು ಮಾಡ್ತಾನೆ?
ಬಿರಿಯಾನಿ.
ಅದಕ್ಕೆ
ಲಾಗ್ ಸಿಗಾಕಂಡ್ರೆ ಚಟ್ನಿ.
ಏನು ತಿಂತಾ ಇರೋದು?
ಕಾಯಿ.
ತೆಂಗಿನಕಾಯಿ.
ಟೀ ಕಾಫಿ ಎಲ್ಲ ಆಯ್ತಾ ನಿಮ್ಮದು?
ಓ, ಟೀ ಕಾಫಿ ಎಲ್ಲ ಆಯ್ತು.
ಎಲ್ಲ ಆಯ್ತು, ಅದಕ್ಕೆ ನಿಮ್ದು ಗೊತ್ತಾಗುತ್ತೆ.
ಸರಿ, ಅವ್ರ ತರಲೆಲ್ಲ ಮುಗೀತು. ಮೇಲ್ಗಡೆ ಹೋದೆ, ಸ್ವಲ್ಪ ಬಿಸಿಲಿಗೆ ವಾಕ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗೋಣ ಅಂತ ಹೊರಟೆ. ಇವತ್ತು ಡೇ ಚೆನ್ನಾಗಿ ಸ್ಟಾರ್ಟ್ ಆಗಿತ್ತು. ನಾನು ಎಷ್ಟು ಪುಣ್ಯ ಮಾಡಿದ್ದೀನೋ, ನನಗೆ ಸಿಕ್ಕಿರೋ ಗಂಡ ನಿಜವಾಗ್ಲೂ. ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ದಿನವೂ ಮಾಡ್ತಾರೆ, ಬಟ್ ಒಂದಿನ ಅವ್ರಿಗೆ ಅಂತ ಸ್ಪೆಷಲಾಗಿ ಏನಾರು ಮಾಡಿಕೊಟ್ರೆ ತುಂಬ ಖುಷಿಯಾಗುತ್ತೆ. ನನ್ನ ಹಸ್ಬೆಂಡ್ ಈ ಥರ ಮಾಡ್ತಾ ಇರ್ತಾರೆ, ನನಗೇನು ಆ ಥರ ಇದು ಮಾಡಲ್ಲ. ಅಂದರೆ ನಾನು ಬೇಜಾರಾಗಿದ್ದಾಗ ನೋಡ್ಕೊಂಡು ಅವರೇ ಮಾಡ್ತಾರೆ, ಅವಾಗ ತುಂಬ ಖುಷಿಯಾಗುತ್ತೆ ನಮಗೂ. ಮನೇಲಿರೋ ಹೆಂಡ್ತಿದಿರಿಗೂ ಈ ಥರ ಸರ್ಪ್ರೈಸ್ ಕೊಟ್ಟರೆ ತುಂಬ ಖುಷಿ ಪಡ್ತಾರೆ. ನಿಜ ನಾನು ಪುಣ್ಯ ಮಾಡಿದ್ದೀನಿ ಅದು ಆ ವಿಷಯದಲ್ಲೆಲ್ಲ. ಕೋಪ ಜಾಸ್ತಿ ಅನ್ನೋದು ಬಿಟ್ಟರೆ ನನ್ನ ಗಂಡಂಗೆ ಬೇರೆ ಏನೂ ಇಲ್ಲ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋರು ಕಮ್ಮಿ ಅಷ್ಟೆ. ನಾನೆಲ್ಲ ರೆಡಿ ಆದೆ. ಆಮೇಲೆ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಇವತ್ತು ಏನಾದ್ರು ವೀಡಿಯೋ ಮಾಡೋಣ ಅಂದ್ಕೊಂಡೆ. ಕೆಳಗಡೆ ಹೋಗಿ ವೀಡಿಯೋಸ್ ಮಾಡಿದೆ. ಕೆಳಗಡೆ ಹೋಗ್ಬಿಟ್ಟು ಅಷ್ಟರಲ್ಲಿ ಅಣ್ಣ ಕೆಳಗಡೆ ಇದ್ದರು.
ಕ್ಯಾಮ್ರಾ.
ಕ್ಯಾಮ್ರಾ ಗೋಪುರ ಅಂತೀರಾ?
ಹಾಂ,
ಹೆಂಗಿತ್ತು ನಿನ್ನೆ ಬಸ್ ಜರ್ನಿ?
ಬಸ್ಸಲ್ಲಿ ಸೂಪರ್ ಆಗಿತ್ತು.
ಟ್ರೈನಲ್ಲಿ ಯಾಕೆ ಬರಲಿಲ್ಲ?
ಟ್ರೈನ್ ಮಿಸ್ ಆಗೋಯ್ತು.
ನಿಮ್ಮ ಅನಿಸಿಕೆ ಒಂಚೂರು ಹಂಚ್ಕೊಳ್ಳಿ. ಏನು ಮಾಡಿದ್ರಿ ನೆನ್ನೆ?
ಅನಿಸಿಕೆ ಏನಿಲ್ಲ, ಊಟ ಮಾಡಕ್ ಹೋಗಿದ್ದೆ.
ಹ್ಞೂ
ಟೈಮ್ ಆಗಿದೆ ಗೊತ್ತಿಲ್ಲ, ಲೇಟ್ ಆಗೋದು ಊಟ ಕೊಡೋದು.
ಹ್ಞೂ
ಅದು ಒಂಬತ್ತು ಮುಕ್ಕಾಲು ಏನಲ್ಲ, ಒಂಬತ್ತು ಐವತ್ತಕ್ಕೆ ಐವತ್ತೈದಕ್ಕೆ ಇಟ್ಟಿದ್ರು.
ಚೆನ್ನಾಗಿ ಅಲ್ಲೇ ಒಂದ್ ಐಟಮ್ ತಿನ್ನು. ಏಯ್ ಮುಚ್ಚಲೇ, ಒಂದ್ ತಡಿ, ಒಂದ್ ಐಟಮ್ ತಿನ್ನು ಅಂದ್ರೆ ನನ್ನ ಮಗನೇ ಮೂರ್ ಮೂರ್ ಐಟಮ್ ತಿನ್ಕೊಂಡು ನೀನು ಟ್ರೈನ್ ಎಲ್ಲ ಓಡಿಸ್ಬಿಟ್ಟ ಅವನು.
ಇನ್ನೂ ಐದು ನಿಮಿಷ ನೆನ್ಕೊಂಡೈತೆ. ಅವನು ಬಿಲ್ ಕೊಡ್ಬೇಕಾದ್ರೆ ಒಟ್ಟಿಗೆ ಬೇಕಾ ಸರ್ ಅಂತ, ಸಾಕಾಗತ್ತಲ್ಲ ಬಿಡು ಅನ್ಕೊಂಡು ಒಂದ್ ತಗೊಂಡೆ, ಹೊಟ್ಟೆ ತುಂಬಿಲ್ಲ.
ಹ್ಞೂ ಆಮೇಲೆ ಹೊಟ್ಟೆ ತುಂಬಿಲ್ಲ.
ತಿರ್ಗಾ ಇನ್ನೊಂದು ತಗೊಂಡೆ.
ಪರಾಟ ಅಂತೆ, ಪೂರಿ ಅಂತೆ, ಮತ್ತೆ ದೋಸೆ ಅಂತೆ, ಏನೇನ್ ತಿಂದ?
ಎಲ್ಲ ನೀವಿಬ್ಬರು ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಇಬ್ಬರು ಒಂದೇ. ಅವರು ಮೂರು ಮೂರು ಥರ, ನೀವು ಮೂರು ಮೂರು ಥರ. ಆದರೆ ನನ್ನ ಗಂಡ ನನ್ನ ಗಂಡ ಎಷ್ಟು ತಿಂದ್ರೂ ಏನು ಮಿಸ್ ಮಾಡಲ್ಲ.
ಆಯ್ತು, ನೀನ್ ಏನೇನ್ ತಿಂದೆ ನಿಜ? ದೋಸೆ ತಿಂದೆ ಫಸ್ಟು. ನೀನ್ ಫೋನಲ್ಲಿ ಇದ್ದಾಗ ದೋಸೆ ಅಂತಂದೆ.
ದೋಸೆ ತಿಂದೆ, ಹಾಂ, ಪೂರಿ ತಿಂದೆ,
ಎಂಬತ್ತು ರೂಪಾಯಿ ದೋಸೆ, ವಾವ್ ಸೂಪರ್ ಅಂದೆ, ಕರೆಕ್ಟಾ? ವಾವ್ ಸೂಪರ್ ಅಂದೆ, ಕರೆಕ್ಟಾ? ಅದಾದ ಎಲ್ಲಿ ತಿಂದೆ?
ಮಸಾಲೆ ದೋಸೆ ಬ ಮತ್ತೆ ಮಸಾಲೆ ದೋಸೆ ತಿಂದೆ, ಪೂರಿ ತಿಂದೆ, ಮತ್ತೆ ಇದು ಪರೋಟ ತಿಂದೆ.
ಮಸಾಲೆ ದೋಸೆ ನೀ ಫೋನಲ್ಲಿ ಇರುವಾಗ ತಗೊಂಡೆ. ಪರೋಟ, ಹಾ
ಓ, ಮೂರು ಮೂರು ತಿಂದ್ರಾ?
ಹಾಂ,
ಅಷ್ಟೊಂದು ಹೊಟ್ಟೆ ಹಸ್ತಿತ್ತಾ?
ಪರೋಟ, ಮಸಾಲೆ ದೋಸೆ ಮತ್ತೆ
ಪೂರಿ.
ಅಯ್ಯೋ ಬಡ್ಡಿ ಮಗನೇ,
ಇಟ್ಟಿಟ್ಟು ತಗೊಂಡು ಎತ್ತಾಗವೆಲ್ಲ.
ಈಗ ಯಾಕೆ ಲಪ್ಪದ
ತಿನ್ನಕ್ಕೆ ಹೋಗಿ ಟ್ರೈನ್ ಮಿಸ್ ಮಾಡ್ಕೊಂಡು ಬಸ್ಸಲ್ಲಿ ಬಂದ್ರಾ?
ಪರವಾಗಿಲ್ಲ, ಬಸ್ಸು ಚೆನ್ನಾಗಿ ಬಂತು.
ಚೆನ್ನಾಗಿ ಅಂತ.
ಬೇಗನೆ ಬಂದಾನೆ.
ಅದು ಲಾಸ್ಟ್ ಸ್ಟಾಪ್ ಅಲ್ವಾ ಮಚ್ಚ, ಒಂದು ಮುಕ್ಕಾಲು ಅವರು ಅಷ್ಟೇ. ಜಾಸ್ತಿ
ನೋಡಿ ಆಚಾರ್ಯ, ಮೂರು ಮೂರು ಐಟಮ್ ತಿಂತೀರಾ?
ಇಲ್ಲೆಲ್ಲ ಇಳಿಯಲ್ಲ.
ಬೆಳಗಿನ ಗನ್ಕಡಿ ಜಾಸ್ತಿ ಆಗ್ಬಿಟ್ಟವೆ,
ಗ ಗಂಧದ ಕಡ್ಡಿ ಕಮ್ಮಿ ಮಾಡಬೇಕು.
ಗನ್ಕಡಿ ಜಾಸ್ತಿ ಆಗವೆ ಅದಕ್ಕೆ.
ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಿ.
ಹಾಂ,
ಚೆನ್ನಾಗಿಲ್ಲ ಬಿಡು.
ನೋಡಿ, ಭಟ್ರು ಟೇಸ್ಟ್ ಮಾಡಿ ನೋಡ್ತಾ ಇದ್ದಾರೆ.
ಭಟ್ರು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
ಭಟ್ರು ಅಲ್ಲಿದ್ದಾರೆ, ಇವರು ರಿಯಲ್ ಭಟ್ರು, ಅವರು ಮನೆ ಭಟ್ರು.
ಭಟ್ರು
ಚೆನ್ನಾಗಿದೆ,
ಚೆನ್ನಾಗದಾ?
ಚೆನ್ನಾಗಿದೆ,
ಚೆನ್ನಾಗೈತಂತೆ ಚಿನ್ನಿ,
ಚೆನ್ನಾಗಿದೆ.
ಚೆನ್ನಾಗಿದೆಯಂತೆ.
ಹಾಗೂ ಬರೀ ಕ್ಯಾಮರಾ ಕ್ಯಾಮರಾ ಹಿಡ್ಕೊಂಡು
ಹ್ಮ್.
ಹಾಕ್ತೀನಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಹುಡುಗಿರು, ಹುಡುಗರು, ಮುದುಕರು, ಆಂಟಿದಿರು ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಭಟ್ರಿಗೋಸ್ಕರ ಮಾತ್ರ.
ಎರಡು ತಿಂಗಳು ಬಿಟ್ಕೊಂಡು ನಾನೇ ಕೊಡ್ತೀನಿ.
ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈ ರೆಡಿ ಇತ್ತು. ಇನ್ನು ಸಂಜೆ ನಮ್ಮ ಮನೆಯವರು ಫಿಶ್ ಟ್ಯಾಂಕ್ ತೊಳಿತಾಯಿದ್ರು. ನನಗೆ ಅಕ್ಕಿ ರೊಟ್ಟಿ ಮಾಡಿಕೊಡು ಅಂತ ಅಂದರು. ಚಿಕನ್ ಫ್ರೈ ಬೆಳಗ್ಗೆ ಮಾಡಿದ್ದಿತ್ತಲ್ಲ, ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ರೊಟ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅವರು ತೊಳಿತಾ ಇದ್ರಲ್ಲ, ಅದನ್ನೇ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ತುಂಬ ಗಲೀಜಾಗಿಬಿಟ್ಟಿತ್ತು, ಫಿಶ್ ಟ್ಯಾಂಕ್ ತೊಳೆದಿರಲಿಲ್ಲ. ಸರಿ, ಎಲ್ಲ ಆಯಿತು. ಎಲ್ಲ ತೊಳೆದಾದ್ಮೇಲೆ ಇನ್ನೇನು ಊಟ ಮಾಡಿ ಮಲಗೋದೆ ಅಂದ್ಕೊಂಡು ಚ ಕಬಾಬ್ ಮಾಡಿದೆ, ಅಕ್ಕಿ ರೊಟ್ಟಿ ಮಾಡಿದ್ದೆ. ಅದು ನಮ್ಮ ಮನೆಯವ್ರಿಗೆ ಕೇಳ್ತಾಯಿದ್ದೆ, ರೇಗಿಸ್ತಾಯಿದ್ದೆ, ಬಾರವ್ವ ಊಟ ಮಾಡೋಣ ಅಂತಿದ್ರು. ಏನೇನು ಮಾಡಿದ್ದೀನಿ ಹೇಳು ಇನ್ನೊಂದ್ಸಲ ಅಂತ ಹೇಳ್ತಾಯಿದ್ದೆ. ಅವ್ರು ಹೇಳಿದರು, ಬಟ್ ನಾನೇ ಮಾತಾಡಿದ್ದೀನಿ, ಅವ್ರು ರೇಗಿಸ್ತಾಯಿದ್ರು ಅಂತ. ಇದು ಆಗಿತ್ತು ಗೈಸ್ ಇವತ್ತಿನ ವೀಡಿಯೋ. ತುಂಬ ಚೆನ್ನಾಗಿತ್ತು. ನಿಜ ನಾನು ಪುಣ್ಯ ಮಾಡಿದ್ದೀನಿ, ಸುಳ್ಳು ಹೇಳಬಾರ್ದು. ಅವ್ರನ್ನ ಅರ್ಥ ಮಾಡ್ಕೊಳ್ಳೋರು ಕಮ್ಮಿ ಅಷ್ಟೇ. ಇದು ಇವತ್ತಿನ ವಿಡಿಯೋ ಆಗಿತ್ತು ಗೈಸ್. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬೇಗ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನಿಮ್ಮ ಸಪೋರ್ಟ್ ಮಾಡಿ. Thank you all. Good.